ವೃದ್ಧ ದಂಪತಿಗಳ ಗೋಳು. ರಾಮಕ್ಕ ಹಾಗೂ ಅಪ್ಪೋಜಪ್ಪ ಅವರು ಶಿಥಿಲಗೊಂಡಿರುವ ಮನೆಯಲ್ಲಿ, ಈಗಲೂ ಆಗಲೂ ಬೀಳುವಂತಹ ಮನೆಯಲ್ಲಿ ವೃದ್ಧ ದಂಪತಿಗಳು ವಾಸ ಮಾಡುತ್ತಿದ್ದು, ವೃದ್ಧರಿಗೆ ಮನೆ ನಿರ್ಮಾಣಕ್ಕೆ ಮುಂದಾದ ವೇಳೆ ಕೆಲವರು ತೊಂದರೆ ಮಾಡುತ್ತಿದ್ದು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸಿಲ್ಲ ಎಂದು ವೃದ್ಧ ದಂಪತಿಗಳು ತಮ್ಮ ಅಳಲನ್ನು ಮಾಧ್ಯಮದ ಮುಂದೆ ನ್ಯಾಯ ದೊರಕಿಸುವಂತೆ ತೋಡಿಕೊಂಡರು. ಮಾಸ್ತಿ ಹೋಬಳಿಯ ಅಣಿಕರಹಳ್ಳಿ ಗ್ರಾಮದಲ್ಲಿ ವೃದ್ಧ ದಂಪತಿಗಳು ಈಗಲೋ ಆಗಲೋ ಬೀಳುವಂತಹ ಮನೆಯಲ್ಲಿ ವಾಸ ಮಾಡುತ್ತಿದ್ದು, ಮನೆ ಮುಂಭಾಗ ಜಾಗದಲ್ಲಿ ಮನೆ ಕಟ್ಟಲು ಮುಂದಾದ ವೇಳೆ ಪಕ್ಕದಲ್ಲಿರುವ ಮುನಿಯಪ್ಪ ಶಾಂತಮ್ಮ ಕುಟುಂಬದ ವ್ಯಕ್ತಿಗಳು ಮನೆ ಕಟ್ಟಲು ತೊಂದರೆ ಮಾಡುತ್ತಿದ್ದಾರೆಂದು ಆರೋಪಿಸಿದ್ದಾರೆ. ಅಲ್ಲದೆ ಜಾಗಗಳು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಗ್ರಾಮದ ಹಿರಿಯ ಮುಖಂಡರು ಅದಲಿ ಬದಲಿ ಮಾಡಿ ಗೊಂದಲ ಉಂಟಾಗಿ ಸಮಸ್ಯೆ ಬಗೆಹರಿಸಲು ಸುಮಾರು ಬಾರಿ ತುರುಣಿಸಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಪ್ರಭಾವಿ ರಾಜಕಾರಣಿಗಳ ಒತ್ತಡದಿಂದ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸಿಲ್ಲ. ಅಲ್ಲದೆ ಪಕ್ಕದ ಮನೆಯವರು ವೃದ್ಧರ ಮೇಲೆ ದೌರ್ಜನ್ಯ ಮಾಡಿರುವ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ರೂ ಏನೂ ಪ್ರಯೋಜನವಿಲ್ಲ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸಬೇಕು, ಇಲ್ಲವಾದಲ್ಲಿ ಪೊಲೀಸ್ ಠಾಣೆ ಮುಂಭಾಗ ಪ್ರತಿಭಟನೆ ನಡೆಸಲಾಗುವುದೆಂದು ದಲಿತ ಸಂಘರ್ಷ ಸಮಿತಿ ಪರಿವರ್ತನಾ ವಾದ ಸಂಘಟನೆ ರಾಜ್ಯ ಮುಖಂಡರು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾ ವಾದ ರಾಜ್ಯ ಸಂಘಟನಾ ಸಂಚಾಲಕ ಅಣಿಕರಹಳ್ಳಿ ಕೃಷ್ಣಪ್ಪ, ರಮೇಶ್, ಮುನಿರಾಜು, ವೆಂಕಟೇಶ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಾರಾಯಣಸ್ವಾಮಿ, ಮಾಲೂರು.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಪತ್ರಿಕೆ ಮಾಧ್ಯಮದ ಬಂಧುಗಳಿಗೆ ವಿಶೇಷ ಸ್ವಾಗತವನ್ನು ಕೋರುತ್ತಾ, ಇವತ್ತು ಏನು ಈ ಅಣಕರಳ್ಳಿ ಗ್ರಾಮದಲ್ಲಿ ಅಪ್ಪೋಜಪ್ಪ ಮತ್ತು ಅಪ್ಪೋಜಪ್ಪನ ಕುಟುಂಬದವರೆಗೂ, ಮುನಿಯಪ್ಪನವರ ಕುಟುಂಬದವರೆಗೂ ಅಣಿಕರಳ್ಳಿ ಗ್ರಾಮದ ತುಳಸಿ ಪಂಚಾಯಿತಿ ಅಣಿಕರಳ್ಳಿ ಗ್ರಾಮದಲ್ಲಿ ಒಂದು ಸೈಟಿನ ವಿಚಾರದಲ್ಲಿ ಸಮಸ್ಯೆಗಳು ನಡೆದಿತ್ತು. ಆ ಒಂದು ವಿಚಾರದಲ್ಲಿ ಪತ್ರಿಕೆ ಮಾಧ್ಯಮದವರಿಗೆ ನಾವು ಕರೆಸಿ ಇಲ್ಲಿ ನಡೆದಿರ್ತಕ್ಕಂಥ ಕುಂದುಕೊರತೆಗಳ ಸಮಸ್ಯೆಗಳನ್ನು ನಾವು ಮಾಧ್ಯಮದ ಮೂಲಕ ಪ್ರಚಾರ ಮಾಡಬೇಕಂತ ಹೇಳಿ ಮಾಧ್ಯಮದವ್ರನ್ನ ನಾವು ವಿಶೇಷವಾಗಿ ಇಲ್ಲಿ ಆಹ್ವಾನ ಮಾಡಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಮುಖಂಡರಾದಂತಹ ದೊಮ್ಮಸಂದ್ರ ಕೆ ಮುನಿರಾಜ್ ಅವರು ಆಗಮಿಸಿದ್ದಾರೆ. ಆದಂಥ ಅಣಕರಳ್ಳಿ ಕೃಷ್ಣಪ್ಪ, ದಲಿತ ಸಂಘರ್ಷ ಸಮಿತಿ ಹೋರಾಟಗಾರರು, ಅವರು ಸಹ ಆಗಮಿಸಿದ್ದಾರೆ. ಮತ್ತು ರಮೇಶ್ ಅವರು, ದಲಿತ ಸಂಘರ್ಷ ಸಮಿತಿ ಹೋರಾಟಗಾರರು, ಬೆಂಗಳೂರು, ಅವರು ಸಹ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಈ ಜಾಗಕ್ಕೆ ಸಂಬಂಧಪಟ್ಟಂತಹ ಅಪ್ಪೋಜಪ್ಪನವರ ಮಕ್ಕಳಾದ ದೊಡ್ಡ ತಿಮ್ಮಯ್ಯನವರು, ನಾಗರಾಜು, ಬುಟ್ಟಪ್ಪ ಮತ್ತು ಅವರ ಅಪ್ಪೋಜಪ್ಪನವರ ಪತ್ನಿಯಾದ ಈ ರಾಮಕ್ಕನವರು ಸಹ ಈ ಒಂದು ಜಾಗದಲ್ಲಿ ಆಗಮಿಸಿದ್ದಾರೆ. ಈ ವಿಷಯವನ್ನು, ಇದಕ್ಕೆ ಸಂಬಂಧಪಟ್ಟಂಥ ವಿಷಯವನ್ನು, ಇಲ್ಲಿ ನಡೆದಿರ್ತಕ್ಕಂಥ ಆಗುಹೋಗುಗಳನ್ನು ನಮ್ಮ ತಿಮ್ಮಯ್ಯನವರು ತಿಳಿಸ್ಕೊಡ್ಬೇಕು ಅಂತೇಳಿ ನಾನು.
ತಾಲೂಕು ಮಾಸ್ತಿ ಹೋಬಳಿ ತುಳಸಿ ಗ್ರಾಮ ಪಂಚಾಯಿತಿಯ ಅಣಕರಳ್ಳಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ವಿಷಯಗಳು. ನಮ್ಮದು ಇಲ್ಲಿ ಸೈಟು ಹಿಂದ್ಗಡೆ ಮುನಿಯಪ್ಪದಿತ್ತು, ಮುಂದ್ಗಡೆ ನಮ್ಮದಿತ್ತು ಅಪ್ಪಾಜಪ್ಪನವ್ರದ್ದು. ಅವಾಗ ಮೆಜರ್ಮೆಂಟು ಅವ್ರದ್ದು ಹಿಂದ್ಗಡೆ 19ಕ್ಕೆ 21, ನಮ್ಮದು 7 ಗಜ 5 ಗಜ ನಮ್ಮದಿತ್ತು.
ಮೆಜರ್ಮೆಂಟ್
ಅದ್ರ ಇವಾಗ ಅದು ಏನಾಯ್ತಂದರೆ, ಹಿಂದ್ಗಡೆ ಅವ್ರ ಮನೆ ಇತ್ತು, ಮುಂದ್ಗಡೆ ನಮ್ಮ ಮನೆ ಇತ್ತು.
ಮೆಜರ್ಮೆಂಟ್
ಅದೇ ರಸ್ತೆಗೆ ಪ್ರಾಬ್ಲಮ್ ಇರೋದ್ರಿಂದ ಈ ಅದಲು ಬದಲು ಮಾಡ್ಕೊಂಡ್ವಿ ಸೈಟ್ನ. ನಮಗೆ 8ಕ್ಕೆ 21 ಅಡಿ ಕೊಟ್ಟರು ಗ್ರಾಮ ಪಂಚಾಯತಿ PDO officer ಬಂದು ಇಲ್ಲಿ ನಮ್ಗೆ ಅಳತೆ ಮಾಡಿಕೊಟ್ರು. ಅದ್ರ ಪ್ರಕಾರನೇ ನಾವು ಒಪ್ಕೊಂಡ್ವಿ. ಗ್ರಾಮ ಪಂಚಾಯತಿ ಮೆಂಬರ್ಗಳು, ನಮ್ಮ ಗ್ರಾಮದ ಹಿರಿಯ ಮುಖಂಡರುಗಳ ಸಮ್ಮುಖದಲ್ಲೇ ನಾವು ಅವ್ರಿಗೆ ನಾವು ಗೌರವ ಕೊಟ್ಟು ನಾವು ಒಪ್ಕೊಂಡು 8ಕ್ಕೆ 21 ನಾವು ಒಪ್ಕೊಂಡ್ವಿ. ಆ ಮಿಕ್ಕಿದ್ದ ಜಾಗಕ್ಕೆ ಅವರು ಒಪ್ಕೊಂಡು ಅವ್ರ ಜಾಗಕ್ಕೆ ಅವ್ರು ಕಟ್ಕೊಂಡ್ರು, ಉಳ್ದಿದ್ದ ಜಾಗ ನಮ್ಗೆ ಬಿಟ್ಕೊಟ್ರು. ಇವಾಗ ಈ ಜಾಗನೂ ನಮಗೆ ಬೇಕು ಅಂತ ಬಂದು ತೊಂದರೆ ಕೊಡ್ತಾ ಇದ್ದಾರೆ.
ಕಟ್ಟಕ್ಕೆ ಬಿಡ್ತಾ ಇಲ್ಲ.
ನಾವು ಎಷ್ಟು ಇದರಲ್ಲಿ ಹೋದ್ರೂ ನಮಗೆ ತೊಂದರೆ ಕೊಡ್ತಾನೇ ಇದ್ದಾರೆ. ನಾವು ಎಲ್ಲ ಕಡೆನೂ ಇದು ಅರ್ಜಿಗಳು ಕೊಟ್ಕೊಂಡು ಬರ್ತಾ ಇದ್ದೀವಿ. ಆದ್ರೂ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಮನೆ ಕಟ್ಟಕ್ಕೆ ಬಿಡ್ತಾ ಇಲ್ಲ. ನಮ್ಮ ತಂದೆ ತಾಯಿ ತುಂಬ ವಯಸ್ಸಾಗಿದ್ದಾರೆ, ಅವ್ರಿಗೆ ಮನೆ ಇಲ್ಲ. ಆ ಹಳೆ ಮನೆ ಬಿದ್ದೋಗ್ಬಿಟ್ರೆ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾವು ಈ ಗ್ರಾಮದಲ್ಲಿ ಎಲ್ಲ ಕೇಳ್ಕೊಂಡ್ವಿ. ಕೇಳ್ಕೊಂಡಾಗ ಬಿಡೋಕ್ಕೆ ಬಿಡ್ತಾ ಇಲ್ಲ. ಇವತ್ತು ಎಲ್ಲ ಬಂದು ಹಿರಿಯ ಮುಖಂಡರಿಗೆ ಹೇಳ್ದವ್ರೆ ಇವಾಗ ಉಲ್ಟಾ ಮಾತಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಗಮನ ಹರಿಸ್ಬೇಕಂತ ನಾವು ಕೇಳ್ತೀವಿ.
ಈಗ PDO ಅವ್ರು ಬಂದು ನಿಮ್ಮ ಬಗ್ಗೆ ಸಮಸ್ಯೆ ಬಗೆಹರಿಸ್ರಂತ ನೀವು ಅವ್ರನ್ನ ಈಗ PDO ಅವ್ರು ಕೇಳಿದ್ರೆ ಏನು ಹೇಳ್ತಾರೆ?
ಹರಿಸಿದ್ದಾರೆ.
ಅವರು ಅಳತೆ ಮಾಡಿ ಕೊಟ್ಟಿದ್ದಾರೆ. ಅವ್ರು ಕೊಟ್ಟ ಮೇಲೆ ಇದು ತೀರ್ಮಾನ ಆಗಿರೋದು.
ಅಲ್ಲ, ಈಗ PDO ಇದ್ದಾರಾ?
ಅವರು ಇಲ್ಲ, ಇವಾಗ ಬೇರೆಯವ್ರು ಇರೋದು.
ಟ್ರಾನ್ಸ್ಫರ್ ಆಗಿ.
ಟ್ರಾನ್ಸ್ಫರ್ ಆಗಿ ಇವಾಗ ಬೇರೆ ಅಧಿಕಾರಿಗಳು.
ಹಾಂ, ಟ್ರಾನ್ಸ್ಫರ್ ಆಗಿ ಹೊಸಬ್ರು ಬಂದಿರೋದು. ಅವರು ನಿಮ್ಗೆ ಕೊಟ್ಟಿರೋ ಪ್ರಕಾರ ನಿಮ್ಮ ಜಾಗದಲ್ಲಿ ನೀವಿದ್ದೀರ, ಅವ್ರ ಜಾಗದಲ್ಲಿ ಅವರು ಇದ್ದಾರೆ. ಇವಾಗ ಅದು ನಮಗೆ ಬೇಕಂದರೆ ಯಾವ ಥರ ಅದು ತೀರ್ಮಾನ ಮಾಡೋದು? ಆತ್ಮೀಯ ವೈಯಕ್ತಿಕ ಹೇಳಿಕೆ ಕೊಟ್ಟು ಬರ್ಕೊಟ್ಟಿದ್ದಾನೆ.
ಈಗ ಹೊಸ್ದಾಗಿ ಬಂದಿದ್ದಾರಲ್ಲ PDO madam ಅವರು, ಅವ್ರ ಗಮನಕ್ಕೆ ಹೋಗಿದೆಯಾ ಇದು?
ಹೋಗಿದೆ, ಬಂದು ಆಯಮ್ಮನೇ ಬಂದಿದ್ರಲ್ಲ, ಸ್ಪಾಟ್ಗೆ ಬಂದು ಎಲ್ಲ ಚೆಕ್ ಮಾಡ್ಕೊಂಡು ಹೋದರು.
ಅವ್ರೇನಂದರು?
ಅವರು ಅದೇ ನಮ್ಮದೇನಿಲ್ಲ, ನೀವು ಮುಂದೆ ಏನು ಬೇಕೋ ಜರುಗಿಸಿ ಅಂತ ಅಂದ್ಬಿಟ್ಟು ನಮಗೆ ದಾಖಲಾತಿಗಳು ಕೊಟ್ಬಿಟ್ರು.
ಮುಂದೆ PDO ಅವ್ರು ಬರ್ಕೊಟ್ಟಿರೋದು ಏನು ಬರ್ಕೊಟ್ಟಿದ್ದಾರೆ?
ಅದೇ ಇದೇ ಇದಲ್ಲ, ದಾಖಲೆ ಇದೆಯಲ್ಲ,
ಎಲ್ಲ ದಾಖಲಾತಿಗಳು
ಇಲ್ಲ, ಇದಕ್ಕೇನು ಡಾಕ್ಯುಮೆಂಟ್ಸ್, ಇದಕ್ಕೆ ಈಗ ಸೈಟಿಗೆ ಡಾಕ್ಯುಮೆಂಟ್ಸ್ ಇಲ್ವಾ ಇದು?
ಎಲ್ಲ ದಾಖಲಾತಿ ಇದೆ. ಹಾಂ, ಇದೆ. ನಮ್ಮದು ದಾಖಲೆಮೆಂಟ್ ಇದು ನಮ್ಮ ಕ್ರಯ ಆಗಿದೆ ಜಾಗ, ನಾವು ಕೊಂಡ್ಕೊಂಡಿರೋದು.
ಈ ಜಾಗ
ಈ ಜಾಗನ ಕೊಂಡ್ಕೊಂಡಿರೋದು,
ಅದ್ರ ಮೂಲ ದಾಖಲೆಗಳೈತೆ.
ಮೂಲ ದಾಖಲೆನೂ ಇದೆ. ಆದರೆ ಇಲ್ಲಿ ಮೋರಿ ಇರೋದ್ರಿಂದ ನಮಗೆ ಸ್ವಲ್ಪ ತೊಂದರೆ ಕೊಟ್ಕೊಂಬಂದ್ರೆ ಖಾತೆ ಮಾಡಿದ್ರೆ ಮೋರಿಗೂ ಬಿಟ್ಬಿಟ್ಟಿದೀವಲ್ಲ, ಮಿಕ್ಕಿದ್ದು ಉಳಿಕೆ ಜಾಗದಲ್ಲಿ ಇಬ್ರಿಗೂ ಕಾಂಪ್ರಮೆಂಟ್ ಮಾಡಿ ಜಾಗ ಅಳತೆ ಮಾಡಿಕೊಟ್ಟಿರೋದು ಪಂಚಾಯತಿ, ಗ್ರಾಮ ಪಂಚಾಯತಿ PDO officer.
ಈಗ ನಿಮ್ಮ ಸಮಸ್ಯೆ ಮಾತಾಡ, ಸಮಸ್ಯೆ ಮಾತಾಡ.
ಹಾಂ, ಮುನಿಯಪ್ಪ ಸಮಸ್ಯೆ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಇವಾಗ ಮನೆ ಕಟ್ಕೊಂಬಿಟ್ಟು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅವ್ರ ಫ್ಯಾಮಿಲಿ.
ಶಾಂತಮ್ಮ. ಶಾಂತಮ್ಮ.
ಈಗ ಜಮೀನು ಅದ್ಲು ಬದಲು ಮಾಡ್ಕೊಂಡ್ರಲ್ಲ ಸೈಟ್ನ, ಸೈಟ್ ಅದ್ಲು ಬದಲು ಮಾಡ್ಕೊಂಡ್ಮೇಲೆ ಅವ್ರು ನಿಮ್ಮ ಜಾಗದಲ್ಲಿ ಅವ್ರು ಹೋದ್ರು, ಅವ್ರ ಜಾಗ ನಿಮ್ಕಂತೇಳಿ ಮುಚ್ಚಳಿಕೆ ಬರ್ಕೊಟ್ರು. ನೀವು ಯಾಕೆ ಖಾತೆ ಮಾಡ್ಕೊಳ್ಳಿಲ್ಲ?
ಬರ್ಕೊಟ್ಟಿದ್ದಾರೆ. ಖಾತೆ ಮಾಡ್ಕೊಳ್ಳೋಕ್ಕೆ ಇದು ಅರ್ಜಿ ಹಾಕಿದ್ದೀವಿ, ಮಾಡ್ಕೊಡಿಲ್ಲ ಅವರು.
ಈಗ ಪಂಚಾಯತಿಯವರೇ ತೀರ್ಮಾನ ಮಾಡಿ ಮುಚ್ಚಳಿಕೆ ಬರ್ಸ್ಕೊಟ್ಟಿದ್ದಲ್ಲ, ಖಾತೆ ಮಾಡಿಸ್ಬೋದಾಗಿತ್ತಲ್ಲ.
ಹಾಂ ಹಾಂ, ಹೌದು ಹೌದು. ಖಾತೆ ಮಾಡಿಸ್ಕೊಳ್ಳೋದಕ್ಕೆ ಇವ್ರು ಬರಬೇಕಲ್ಲ ಸರ್, ಈ ಪಾರ್ಟಿನೂ ಬರಬೇಕಲ್ಲ, ಇವ್ರು ತಪ್ಸ್ಕೊಂಡ್ಬಿಟ್ರು.
ಸೈನ್ ಹಾಕ್ಬೇಕಲ್ಲ ಇವರು.
ಮತ್ತೆ ಅವಾಗ ಮನೆ ಕಟ್ಟೋರು ನೀವು ನಿಲ್ಲಿಸ್ಬೇಕಾಗಿತ್ತು.
ಹಾಂ,
ನಿಮ್ಮ ಜಾಗದಲ್ಲಿ ಮನೆ ಕಟ್ಟಿದ್ರಲ್ಲ, ಅವ್ರು ನಿಲ್ಲಿಸ್ಬೇಕಾಗಿತ್ತಲ್ಲ.
ನಾನು ಬೇಡನೇ ಅಂತ ಹೇಳಿದೆ, ಕಟ್ಲೆ ಕೊಡ್ದಂತ ಕೊಟ್ಟಿದ್ದೀನಿ ಅರ್ಜಿ. ಖಾತೆ ಮಾಡ್ಕೊಡ್ತೇನೆ ಅರ್ಜಿ ಕೊಟ್ಟಿದ್ದೀನಿ. ಖಾತೆ ಮಾಡಬೇಕು ಇಬ್ರಿಗೂ, ಮಾಡಿದ್ಮೇಲೆ ಕಟ್ಬೇಕಂತ. ಕಾಂಪ್ರಮೆಂಟ್ ಮೇಲೆ ಇದು ಒಪ್ಕೊಂಡು ಇದು ಬರ್ಕೊಟ್ಟಿದ್ಮೇಲೆ ನಾವು ಸುಮ್ಮನೆ ಆಗಿದ್ವಿ.
ಸರ್, ಈಗ ಅಧಿಕಾರಿಗೆ ಏನಂತ ಕೇಳ್ತೀರಾ?
ಈಗ.